ಇದು ಸಿದ್ಧಗಿರಿ ಮಠ, ಕಣೇರಿ ಮಠ ಅಂತಾರಲ್ಲ, ಕಣೇರಿ ಮಠ ಕೊಲ್ಹಾಪುರದಲ್ಲಿ ರೈತ ಸಮ್ಮೇಳನ ನಡೆದಿದೆ ಇವತ್ತು. ಇವತ್ತು ಡೇಟ್ 12 ಜನವರಿ 2024. ಇವತ್ತು ಇಲ್ಲಿ ರೈತ ಸಮ್ಮೇಳನ ನಡೆದಿದೆ ಇವತ್ತು. ಅದಕ್ಕಾಗಿ ಇಲ್ಲಿ ಬಂದಿದ್ದೆವು. ನಾನು IG Kannur ಅಂತ. ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು IG Kannur ಅಂತ. ನಮ್ಮ ನಿಮ್ಮ ಚಾನಲ್ igkannur vlogs ಅಂತ ಇದೆ, ಅದಕ್ಕೆ ಮಾಡ್ಲಿಕ್ಕೆ ಬಂದೇನು ರೈತರ ಸಲುವಾಗಿ. ನೋಡಿ, ಒಳಗೆ ಹೋಗಿ ನೋಡೋಣ ಏನೇನು ನಡೆದಿದೆ ಅಂತ ನಿಮ್ಗೆ ತೋರಿಸ್ತೀನಿ. ನಾ ಇಲ್ಲಿ ಏನೇನು ಸಿದ್ಧಗಿರಿ ಅಂದರೆ ಕಣೇರಿ ಅಪ್ಪಾಜಿ ಏನೇನು ರೈತರ ಸಂಬಂಧ ಎಷ್ಟು ಅವರು ಶ್ರಮ ವಹಿಸ್ತಾ ಇದ್ದಾರೆ, ಅವ್ರು ಎಷ್ಟು ಪುಣ್ಯ ಕಟ್ಕೊಳ್ತಿದ್ದಾರೆ ಅನ್ನೋದು ಇದ್ರ ಮೇಲಿಂದ ಗೊತ್ತಾಗುತ್ತೆ. ನೋಡಿ, ಇದನ್ನು ನಾವು ತೋರಿಸ್ತೇವೆ ಒಳಗಡೆ ಹೋಗಿ.
ಸಂಕಲ್ಪವನ್ನು ಇಟ್ಕೊಂಡು ಆಯೋಜಿಸಿದಂಥ ಈ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿ ಆಶೀರ್ವದಿಸಿದಂಥ ಚಂದ್ರಶೇಖರ
ನೋಡಿರಿ, ಕಣೇರಿ ಅಪ್ಪಾಜಿಯವರು ಮಾತಾಡ್ತಾ ಇದ್ದಾರೆ ಈಗ.
ಶ್ರೀಗಳಲ್ಲಿ
ವೇದಿಕೆ ಮೇಲೆ ಅವರೇ ಇದ್ದಾರೆ, ಅಪ್ಪಾಜಿಯವರು ಇವರು, ಕಣೇರಿ ಅಪ್ಪಾಜಿಯವರು ಎಷ್ಟು ಜನ ಸೇರಿ ನೋಡ್ರಿ ರೈತರು, ಕನಿಷ್ಠ ಒಂದು 10-15 ಸಾವಿರ ಜನ ಸೇರಿದ್ದಾರೆ ಇಲ್ಲಿ.
ಎಲ್ಲ ಪೂಜ್ಯಪಾದರು ಬಹಳ ದೊಡ್ಡ ಮನಸ್ಸು ಮಾಡಿ ನಮ್ಮ ಕಿತ್ತೂರಿನ
ನೋಡಿ ಎಷ್ಟು ಅದ್ಭುತ.
ಜಗದ್ಗುರು ವೀರ ಸಿಂಹಾಸನಾಧೀಶ್ವರರಾದಂಥ
ಅವರಿಂದಲೇ ಈಗ ರೈತರ ಉದ್ಧಾರ ನಡೆದಿದೆ ಈಗ.
ಮತ್ತು ಕಿತ್ತೂರು ಪೀಠದ ಕಿರಿಯ ಶ್ರೀಗಳಾದಂಥ ವೀರರಾಜೇಂದ್ರ ಶ್ರೀಗಳಾದಂಥ ಅವರಲ್ಲಿ ಚರಣಗಳನ್ನು
KARNATAKA, ಮಹಾರಾಷ್ಟ್ರ ಎಲ್ಲ ಅಂದರೆ ಎಲ್ಲ ಇವ್ರದೇ, ಇವರ ಅನುಯಾಯಿಗಳೇ. ನಾನಾದರೂ ಇವರ ಅನುಯಾಯಿನಿ. ಮಾತಾಡ್ತಾ ಇದ್ದಾರೆ
ಮಾತೆಯವರು ಎಲ್ಲ ಪೂಜ್ಯಪಾದರು ಬಹಳ ದೊಡ್ಡ ಮನಸ್ಸು ಮಾಡಿ, ಯಾಕಂದ್ರೆ ಒಬ್ಬೊಬ್ಬರು ಸ್ವಾಮಿಗಳನ್ನ ಕಾರ್ಯಕ್ರಮ ಕರಿಬೇಕಾತಂತಂದ್ರೆ ಎಷ್ಟು ಸಾರಿ ಹೋಗ್ಬೇಕಾಕತ್ ನಿಮ್ಗೆ ಗೊತ್ತಿದೆ.
ನೋಡ್ರಿ.
ಅದನ್ನ ಯಾರು ಹೇಳಬೇಕು ಅಂದ್ರೆ ಎಲ್ಲರೂ ನಿಮ್ಮ ನಮ್ಮ ಕಲ್ಯಾಣ ಸ್ವಾಮಿಗಳಲ್ಲಿ ನಿಂತಿರ್ತಾರೆ. ಎಲ್ಲರದು ಕಲ್ಯಾಣ ಅವ್ರು ಮುಂದಿರ್ಲಿ, ನಾವು ಅದನ್ನ ಹಿಂದ್ಕೊಂಡು ಕಲ್ಯಾಣ ಮಾಡ್ಬೇಕಂತ ಕೂತಾರ. ಆಮ್ಯಾಗ ನಮ್ಮ ನಂದಿಪುರದ ಮಹೇಶ್ವರ ಸ್ವಾಮಿ,
ಇಲ್ಲೆಲ್ಲ ಇವರೆಲ್ಲ ಮಠಾಧೀಶರು.
ಆಮೇಲೆ ಸಾವಯವ ಕೃಷಿ ಪರಿವಾರದ ಸದಸ್ಯರು ಊರೂರು ತಿರುಗಾಡಿ ಎಲ್ಲ ಪೂಜ್ಯರಿಗೂ ವಿನಂತಿ ಮಾಡಿಕೊಂಡ್ರು. ಇನ್ನು ಕೆಲವು ಜನ ಪೂಜ್ಯರಿಗೆ ಹೋಗಿ ಕಾಣ್ಲಿಕ್ಕೆ ಆಗ್ಲಿಲ್ಲ ಅಂತ ಸಂದರ್ಭದಲ್ಲಿ ನಮ್ಮ ಕುಮಾರಸ್ವಾಮಿಗಳು, ಆಮೇಲೆ ಮಣ್ಣಿಕೇರಿ ಸ್ವಾಮಿಗಳು, ಆಮೇಲೆ ಇನ್ನ ಅನ್ಯ ಕೆಲವು ಜನ ಸ್ವಾಮಿಗಳು ಫೋನ್ ಮಾಡಿ ಪ್ರಾರ್ಥನೆ ಮಾಡಿಕೊಂಡ್ರ ಆ ಪ್ರಾರ್ಥನೆಗೆ ಹೋಗ್ಬೇಕು.
ಅಪ್ಪಾಜಿ ಮಾತಾಡ್ತಾ ಇದ್ದಾರೆ ಈಗ.
ಕರು ಒದರ್ತು ಅಂತಂದ್ರೆ ತಾಯಿ ಓಡಿ ಬರ್ತಾಳಲ್ಲ ಆಕಳ ಹಂಗ ತಾವೆಲ್ಲ ಬಂದಿದ್ದೀರಿ. ಎಲ್ಲ ಪೂಜ್ಯ ಪಾದರ ಚರಣಗಳಲ್ಲಿ ವಂದಿಸುತ್ತಾ, ಇನ್ನು ತಾವೆಲ್ಲ ಮೈಸೂರಿನಿಂದ ಹಿಡ್ಕೊಂಡು ಬೀದರ್ದವರೆಗೆ ರಾಯಚೂರಿನಿಂದ ಹಿಡ್ಕೊಂಡು ಈ ಕಡೆ ಕಾರವಾರದವರೆಗೆ KARNATAKA ದ ಎಲ್ಲ ಜಿಲ್ಲೆಗಳು, ಎಲ್ಲ ತಾಲೂಕುಗಳನ್ನ ಪ್ರತಿನಿಧಿಸುವಂತ ಮಾತೃ ಹೃದಯಗಳಾದಂಥ ರೈತರು, ಅದರಲ್ಲಿ ಮಾತೃಶಕ್ತಿನೂ ಬಂತು, ಪಿತೃಶಕ್ತಿನೂ ಬಂತು. ತಾವೆಲ್ಲರೂ ಯಾವುದೇ ಆಹ್ವಾನ ಪತ್ರಿಕೆಗಳಿಲ್ಲದೆ, ಯಾವುದೇ ವೈಯಕ್ತಿಕ ಸೂಚನೆ ಇಲ್ಲದೆ ಸಾಮೂಹಿಕವಾಗಿ ಏನು ಭಿನ್ನಹ ಮಾಡಿಕೊಂಡಿದ್ರು ಅದನ್ನೇ ಮನ್ನಿಸಿ ಬಂದದ್ದಕ್ಕಾಗಿ ತಮ್ಮೆಲ್ಲರಿಗೂ ಸಹಿತ ನಾನು ಶರಣ ಶರಣಾರ್ಥಿಗಳನ್ನು ಹೇಳುತ್ತೇನೆ. ನಮ್ಮ ಮಂಗೇಶ್ಜಿಯವರು ನಾ ಏನೇನು ಹೇಳ್ಬೇಕಾಗಿತ್ತೆಲ್ಲ ಹೇಳಿದ್ರು. ಅವರು ಕಾರಣಕಷ್ಟ ಸುಮ್ಮ ಸಾದಾ ಬಟ್ಟೆ ಹಾಕೊಂಡು ಅದಾರ, ಇಡೀ ಜೀವನವನ್ನೇ ರಾಷ್ಟ್ರಕ್ಕಾಗಿ ಮುಡುಪಿಟ್ಟವರು. ನಾವು ನಮ್ದು ಇಟ್ಟಿಟ್ಟು ಮನಿನೂ ನೋಡ್ತೀವಿ, ಮತ್ತೆ ಏನೇನೋ ಮಾಡ್ತಿರ್ತೀವಿ ಸಂಸಾರದಾಗ. ನಾವು ಸನ್ಯಾಸಿಗಳಾದವ್ರಿಗೆ ನಮ್ಮ ಮಠಗಳಾದವು, ಮಠದ ಚಿಂತೆಯರ ಮಾಡ್ತೀವಿ. ಆದ್ರೆ ಈ ಸಂಘದ ಪ್ರಚಾರಕರು, ಪದಾಧಿಕಾರಿಗಳು ಅಂತ ಏನದಾರ ಸ್ವಯಂ ಸೇವಕರು ಬಿಟ್ಟು ಬೇರೆ ಬೇರೆ ಪದಾಧಿಕಾರಿಗಳಾಗಿರ್ಲಿ, ಪ್ರಚಾರಕರಾಗಿರ್ಲಿ, ಬಟ್ಟೆ ತೊಟ್ಕೊಳ್ಳಾರ ಸಾಧುಗಳಿವೆಲ್ಲ, ಕಾವಿ ಬಟ್ಟೆ ತೊಟ್ಕೊಳ್ಳಾರ್ದಂಥ ಸಾಧುಗಳಾಗ್ತಾರೆ. ಹಗಲು ರಾತ್ರಿ ದೇಶದ ಜನರನ್ನು ಬಿಟ್ಟು ಮತ್ತೊಂದು ಏನೂ ಚಿಂತನೆ ಮಾಡದಂಥವ್ರು. ಇಬ್ಬರು ವೈಸ್ ಚಾನ್ಸಲರ್ ಭೇಟಿ ಹಿಂಗಾಗ್ತದೆ ನಮ್ಮ ಮಾತಾಡುವ. ನಮ್ಮ ಬಾಗಲಕೋಟೆ ವೈಸ್ ಚಾನ್ಸಲರ್ ಹೆಗಡೆ ಅವರು, ಧಾರವಾಡ ದೇಶದಾಗ ದೊಡ್ಡ ಯೂನಿವರ್ಸಿಟಿ ಇರ್ತಾವ, ಹಿಂಗಾಗಿ ದೊಡ್ಡ ನೋಡ್ಬಿಟ್ಟ ಅವ್ರಿಗೂ ಸಹಿತ ವಂದನೆಗಳನ್ನು ಹೇಳ್ತಾ ನಮ್ಮ ಮಂಗೇಶ್ ದೇವರು ನಾ ಏನೇನು ಮಾತಾಡ್ಬೇಕಾಗಿತ್ತು ಅವನ್ನೆಲ್ಲ ಮಾತಾಡ್ಬೇಕು. ನೋಡಪ್ಪ, ನಾವೇನು ಇವತ್ತು ಸೇರಿವಲ್ಲ ನಮ್ಮ ಸಲಹೆಗಲ್ಲ, ನಮ್ಮ ಸಲಹೆಯಿಂದ ನಿಮ್ಮ ಸಲಹೆ. ನೀವು ಬದುಕಿದ್ರೆ ನಾವು ಬದುಕ್ತೀವಿ. ನೀವು ಬದುಕಬೇಕಂತ ಇಚ್ಛೆ ಇಟ್ಕೊಂಡು ಮನುಷ್ಯರಲ್ಲ. ಇಚ್ಛಾರ ಬದುಕಬೇಕಂತ ಐತಿ, ಆದ್ರೆ ಕೃತಿ ಎಲ್ಲ ಸಾಯಕ್ಕೆ ಏನೇನ್ ಮಾಡ್ಬೇಕು ಅವನ್ನೆಲ್ಲ ಮಾಡಕತ್ತಿದ್ದಾರೆ. ಖರೇನೋ ಸುಳ್ಳು? ಬಹಳ ವರ್ಷ ಬದುಕಬೇಕು, ಜಡ್ಡ ಜಾಪತ್ರೆ ಬರಬಾರ್ದು, ಬಹಳ ಚಂದಾಗಿ ಇರೋ ಸುಖದಿಂದ ಅಂತ ಐತಿ, ಆದ್ರೆ ಬೇಗ ಹೋಗಾಕ ಏನೇನ್ ಮಾಡ್ಬೇಕಾಗಿಲ್ಲ ಎಲ್ಲ ತಯಾರಿ ದಿನ ಶುರು ಐತೆ ಅಂತಿರೋ ಇಲ್ಲ ಅಂತಿರೋ ಮಾಡಬಾರ್ದು ಎಲ್ಲ ಪ್ರಾಕ್ಟೀಸ್ ಮಾಡಕತ್ತೀವೋ ಇಲ್ಲೋ ಮಾಡಕತ್ತೀವಿ. ಅದಕ್ಕ ನಿಮ್ಮನ್ನ ಎಚ್ಚರಿಸ್ಬೇಕು, ಎಚ್ಚರಿಸ್ಬೇಕು, ಎಚ್ಚರಿಸಾಕಿ ಕಾರ್ಯಕ್ರಮ ಮಾಡಬೇಕು. ಎಚ್ಚರಿಸು, ಮಲ್ಕೊಂಡವ್ರನ್ನ ಎಚ್ಚರ್ಸಾಕ್ ಬರ್ತೈತಿ. ಇವು ಸೋಗ್ ಹಾಕೊಂಡವ್ರನ್ನ ಏನು ಎಚ್ಚರಿಸೋದು? ಮಲ್ಕೊಂಡವ್ರನ್ನ ಹೆಂಗಾರ ಮಾಡಿ ಎಬ್ಸಾಕ್ ಬರ್ತೈತಪ್ಪ.
ಶೂಟಿಂಗ್
ನೀವು ಮಲ್ಕೊಂಡವ್ರ ಜೊತೆ ಮಾಡಿ ಎಲ್ಲ ನುಂಗವ್ರನ್ನೆಲ್ಲರನ್ನು ಏನ್ ನಿಮ್ಮನ್ನ ಹೆಂಗಾರ ಎಬ್ಬಿಸ್ಬೇಕು? ಅಡಿ ಕಡಿಕ್ ಪಾಳಿ ನಮ್ಮ ಮಂಗೇಶಿಯವ್ರು ಅಂದಾಗ ಸ್ವಾಮಿಗಳು ಮಾಡ್ತಾರೆ ಕೇಳ್ತಾರೆ ನೀವು. ಯಾಕಂದ್ರೆ ನಮ್ಮ ದೇಶದೊಳಗೆ ಅದ ಒಂದು ಉಳಿದೈತಿ. ಇವ್ರು ಹೇಳಿದ್ರಂದ್ರ ಇವರೇನ್ ಹೇಳ್ತಾರೆ ಬಿಡವ್ರು ಅಂತಂತಾರ. ಯಾರು ವೈಜ್ಞಾನಿಕರು ಹೇಳಿದ್ರಂದ್ರ ವಿಜ್ಞಾನಿಗಳು ಅವ್ರೇನ್ ಹೇಳ್ತಾರೆ ಬಿಡ್ರಿ, ಅವ್ರೇನು ಹೊಲ ಮಾಡ್ತಾರ, ಮನಿ ಮಾಡ್ತಾರೆ, ನಮ್ಮ ದುಃಖ ನಮ್ಗ ಗೊತ್ತು ಅಂತ ಅಂತಾರ. ನಾವು ಹೇಳಕತ್ತಿದೀವಿ ಅಂದ್ರೆ ಸ್ವಾಮಿಗಳು ಮಠ ಪಠ ಮಾಡ್ಕೊಳ್ಳೋದು ಬಿಟ್ಟು ನಮ್ಮಿಂದ ಯಾಕೆ ಬೆನ್ ಹತ್ತಾರ ನಮಗೂ ಅಂತಾರ. ಅನ್ನಂಗಿಲ್ಲ ಅಂತಿಲ್ಲ, ನೀವೇನಂದ್ರು ನಿಮ್ಮನ್ನು ಬಿಡಬಾರ್ದು ಅಂತಾನ ಸ್ವಾಮಿಗಳು ಬೆನ್ ಹತ್ತಾರೆ.
ನೋಡ್ರಿ, ಕೇಳಿ ಅವ್ರ ಅದ್ಭುತ ಮಾತುಗಳನ್ನು ಕೇಳಿ ಅಲ್ಲೇ ಪಾವನ ಆಗುತ್ತೇವೆ ನಾವು.
ಯಾಕಂದ್ರ ಮಗು ಎಷ್ಟು ಒದ್ದಾಡಿದ್ರು ಸಹಿತ ಆ ಬುಟ್ಟಿ ಕುಡ್ಸಾಕ ಅವ್ವ ಎಷ್ಟ ಪ್ರಯತ್ನ ಮಾಡ್ಲಿ, ಒಲ್ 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 ಅಂತಂದ್ರೆ ಎರಡು ಕಾಲು ಮುಂದಕ್ಕೆ ಚಾರ್ಜ್, ಕಾಲು ಸಂಧ್ಯಾಗಿ ಹಿಡಿದು ಮತ್ತ ಮೂರ್ ಹಿಡಿದು ಬಾಯಿ ತೆಗಿಸೋದಾಗ ಒತ್ತಾಯದಿಂದ ಹಾಕ್ತಾವಲ್ಲ, ಹಂಗ ನಡ್ದೈತಿ ನಿಮ್ದು ಈಗ. ವಾಲ್ಯ ಅಂದ್ರೂ ಹಿಡಿದು ಒತ್ತಾಯ ಇದು ಗೋಯಾತ್ರೆ ಮಾಡೋದು, ಅದ್ರಾಗಿಂದ ಬೆಟ್ಟ ಹಾಕೋದು, ಇದನ್ನಿಟ್ಟು ಮಾಡೋದು, ಇದ್ರಾಗಿಂದ ಮಾಡಿ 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 ಎಲ್ಲಿ ಯಾವಾಗ ಒಮ್ಮೆ ಆ ಅಂದಾವು ಅವಾಗ ಏನಾರ ಹಾಕಾಕ್ ಬಂದಿತ್ತು ಅಂತ ಕಾರ್ಯಕ್ರಮ ನಡೆದೈತಿ. ಯಾಕಂದ್ರ ಇನ್ ದಿವಸ ಬಹಳ ಇಲ್ಲ ನಮ್ಮ ನಿಮ್ಮ ಸಲುವಾಗಿ. 2030ರಿಂದ 33ರ ತನ ಭೂಮಿ ಒಳಗ ತೆಗೆಯುವಷ್ಟು ನೀರ ಉಳಿದಿಲ್ಲ. ಇದೇ 2000 ಇನ್ನೇನು ಭಾಳ ದಿವಸ, 23 ಮುಗೀತಿ, 24 ಶುರುವಾತ. ಇನ್ನು 6-8 ವರ್ಷದೊಳಗ ಈಗೇನು 600 ಫೂಟು, 800 ಫೂಟು, 1200 ಫೂಟಿಗೆ ನೀರು ಬರ್ತೈತಲ್ಲ, ಈ ನೀರು ಬರುದ ಬಂದಾಗುದು. ಏನ್ ಬರುದು? ಹೆರೆಣ್ಣೆ ಬರ್ತೈತಿ. ಇನ್ನು ಹೆರೆ ಎಣ್ಣೆ ಅಂದ್ರೆ ಗೊತ್ತಾಕೈತಲ್ಲ, ಸುಟ್ಟ ಇಲ್ಲ ಅಂಥದ್ದೊಂದು ದ್ರವ ಕೆಳಗೈತಿ. ಇನ್ನು ಏನರ ಪಂಪ್ ಇನ್ನಷ್ಟು ಕೆಳಗೆ ಹಾಕಿದ್ರೆ ಅಂದ್ರೆ ಬರುದದ, ಅದು ಬಂತಂದ್ರೆ ಕುಡಿಯಾಕು ಬರುವುದಿಲ್ಲ, ಭೂಮಿಗೂ ಆ ನೀರು ಬರುವುದಿಲ್ಲ. ಅದಕ್ಕೆ ಆ ಸ್ಥಿತಿ ಬರೋಕ್ಕಿಂತ ಮುಂಚೆ ರೈತರು ಎಚ್ಚೆತ್ಕೋಬೇಕು. ಯಾಕಂದ್ರೆ ಭೂಮಿ ಒಳಗೆ ನೀರೇ ಇಲ್ಲ, ಹೋಗೋ ಮ್ಯಾಲಿಂದ ಹೋಗೋವಲ್ಲಂತ ಕೆಳಗಿಂದ ಬರುವುದೇ ಇಲ್ಲ. ಮ್ಯಾಗ ಏನು ಬೀಳ್ತತಿ, ಬಿದ್ದು ನೀರು ಕೆಳಗೆ ಹೋಗೋ ಒಂದು ಓಡಿ ಹೋಗ್ಬಿಡ್ತೈತೆ ಸಮುದ್ರಕ್ಕೆ. ನಾವು ಮಾಡಬಾರ್ದಂಥ ಎಲ್ಲ ಕರ್ತವ್ಯಗಳನ್ನು ಕರ್ಮಗಳನ್ನು ಮಾಡಿದ್ದಕ್ಕೆ ನಾವೇನು ಕರ್ಮ ಮಾಡೀವಿ, ಅದಕ್ಕೆ ಧರ್ಮಾಧಿಕಾರಿಗಳು ಬಂದು ಉಪದೇಶ ಮಾಡಬೇಕು. ಅವ್ರ ಮೇಲೆ ಇನ್ನಷ್ಟು ಶ್ರದ್ಧಾ ಐತಿ, ಪ್ರೀತಿ ಐತಿ ಅಂತ ನಾವು ನೀವು ಕೂಡಿ ಚರ್ಚಾ ಮಾಡಿದೀವಿ. ಇನ್ನು ಕೆಲವು ಮಂದಿಗೆ ಏನು ಆಗಾಕತ್ತೈತೆ ಅನ್ನೋದೇ ಗೊತ್ತಿಲ್ಲ. ಏನು ಹೊಲಕ್ಕೆ ಹೋಗ್ತೀವಿ, ಬರ್ತೀವಿ, ಬೆಳೆ ಬೆಳಿತೀವಿ, ಉಣ್ತೀವಿ, ಇದೆಲ್ಲ ಮಾಡ್ತೀವಲ್ಲ, ಇಷ್ಟೆಲ್ಲ ಮಾಡಿನೂ ಏನು ಸುಡಾಕತ್ತೈತೆ ನಮ್ಮ ಕಾಲ್ ಕೆಳಗೆ ಅನ್ನೋದ ನಮಗೆ ಬಹಳ ಮಂದಿ ಗೊತ್ತಿಲ್ಲ. ಇಂಥ ಚರ್ಚೆಗಳು ಆಗುವಂತಂದ್ರ ನಾಲ್ಕಾರು ಮಂದಿ ನಾಲ್ಕಾರು ಮಂದಿ ಎಚ್ಚೆತ್ಕೋತಾರೆ. ಇದ್ರೊಳಗೆ ನೂರಾರು ಜನ ಯುವಕರು ದೊಡ್ಡ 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 ನೌಕರಿ ಬಿಟ್ಟು ಬಂದು ಒಕ್ಕಲ್ತನ ಮಾಡಕ್ ಹತ್ತಿದವರು ಇದ್ರೊಳಗೆ ಅದಾರ. ಹಂಗೇನು ಸಾಮಾನ್ಯ ಜನ ಇಲ್ಲ ಇದ್ರೊಳಗೆ. ಕೆಲವು ಜನ ನೌಕರಿಯೊಳಗೆ ಇದ್ದವರು ದೊಡ್ಡ ದೊಡ್ಡವರು ನಿವೃತ್ತಿಗಿನ 10-10 ವರ್ಷ ಇದ್ದಾಗ ಮುಂಚೆನೇ ರಾಜೀನಾಮೆ ಕೊಟ್ಟು ಊರ್ ಕಡೆ ಹೋಗಿ ಒಕ್ಕಲ್ತನ ಮಾಡೋಣ್ರಿ ಅಂತ ಒಕ್ಕಲ್ತನ ಮಾಡಕತ್ತಾರ. ದಿವ್ಸ ಚಲೋ ಬಂದಾವಿ ಅನಿಸ್ತೈತಿ, ಒಳ್ಳೆ ಕಾಲ ಬರಕತ್ತೈತಂತ. ಇನ್ನು ಕೆಲವು ಜನ ಯುವಕರು ಏನಾರ ಮಾಡೋಣ್ರಿ ಅಂತ ಅಂದ್ಕೊಂಡು ಒಕ್ಕಲ್ತನೂ ಏನು ಕೆಟ್ಟ ಅಲ್ಲಲ್ಲ, ಎಲ್ಲೋ ದೊಡ್ಡ ಊರಾಗ ಹೋಗಿ ಸೇಲ್ಸ್ಮನ್ ಆಗೋಕ್ಕಿಂತಲೂ ಡ್ರೈವರ್ ಆಗೋಕ್ಕಿಂತಲೂ ಒಕ್ಕಲ್ತನ ಏನು ಕೆಟ್ಟ ಐತಿ, ಮಾಲಕ್ ಇದ್ದಂಗೆ ಐತಲ್ಲ, ಮಾಲಕರಾಗೋಣ ಅಂತ ಯುವಕರು ಸಹಿತ ಬಯಸ್ಲಕತ್ತಾರ. ಆದ್ರೆ ಎಲ್ಲರದು ಒಂದೇ ಅಡಚಣೆ ಏನು ಅಂದ್ರೆ, ಏನು ಬೇಕಾದಷ್ಟು ಸಿಗುದಿಲ್ಲ ಬಿಡ್ರಿ, ಅದ್ರಾಗ ಬೇಕಂದಷ್ಟು ಸಿಗುದಿಲ್ಲ ಬಿಡ್ರಿ. ಆಮ್ಯಾಗ ಗ್ಯಾರಂಟಿ ಏನೂ ಇಲ್ಲ ಒಕ್ಕಲಿಗಂದ್ರೆ ಗ್ಯಾರಂಟಿ ಏನೂ ಇಲ್ಲ. ಈ ಕಡೆ ಮಳಿದು ಗ್ಯಾರಂಟಿ ಇಲ್ಲ, ಗಾಳಿದು ಗ್ಯಾರಂಟಿ ಇಲ್ಲ, ಬಿಸಿಲಿಂದು ಗ್ಯಾರಂಟಿ ಇಲ್ಲ, ಚಳಿದು ಗ್ಯಾರಂಟಿ ಇಲ್ಲ. ಎದ್ರಾದ್ರೂ ಗ್ಯಾರಂಟಿ ಅದಾವ ಅಂತೀರಿ ನೀವು. ಒಕ್ಕಲಿಗ ಅತ್ಯಂತ ಗ್ಯಾರಂಟಿ ಇಲ್ಲದ ಪರಿಸ್ಥಿತಿಯೊಳಗೆ ನಾವು ಒಕ್ಕಲ್ತನ ಮಾಡುವಂಥದ್ದು ಬಂದೈತಿ. ಡಿಸೆಂಬರ್ ತನ ಮಳೆ ಬೀಳಕತ್ತಂತಂದ್ರೆ ಇನ್ನು ಹ್ಯಾಂಗ ಒಕ್ಕಲಿಗೆ ಬದುಕೋದು ಹೆಂಗೆ? ಇವ ಬೆಳೆ ಕಟಾವು ಮಾಡೋದು ಯಾವಾಗ, ಬಿತ್ತೋದು ಯಾವಾಗ? ಬಿತ್ತಾಗ ಮಳೆ ಬರೋದಿಲ್ಲ, ಆಮ್ಯಾಗ ಮಳೆ ಬಂದಾಗ ಬಿತ್ತಿ ಕೊಯ್ಯಾಕ ಹೋದ್ರೆ ದಡ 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 ಮಳೆ ಸುರುವಿ ಕಾಳೆಲ್ಲ ಹಾಳಾಗ. ಆಮ್ಯಾಗ ಹಣ್ಣಿನ ಗಿಡಗಳೆಲ್ಲ ತಪ್ಪಲು ಉದುರಾಕತ್ಯಾವು, ಹೂ ಉದುರಾಕತ್ಯಾವು, ಕಾಯಿ ಉದುರು ಹೋಗ್ತಾವು, ಕಾಯಿ ಕೊಳಕು ಹೋಗ್ತಾವು. ಆಮ್ಯಾಗ ಒಂದ್ ಜರ ಏನಾರ ಬಿತ್ತು, ಎಲ್ಲರ ಖಾಲಿ ಬಿದ್ದು ಕಾಯಿನಾಗ ಅಂದ್ರೆ ಮಾರ್ಕೆಟ್ನಾಗ 100 ರೂಪಾಯಿ ಹಣ್ಣು 10 ರೂಪಾಯಿಗೆ ಯಾರು ಕೇಳಂಗಿಲ್ಲ.
ಇದು ಒಕ್ಕಲಿಗನ ಸಮಸ್ಯೆ. ಆದ್ರೂ ಬಿಡಬಾರದಪ್ಪ, ಇದನ್ನ ಮಾಡ್ಕೊಂಡು ಹೋಗ್ಬೇಕಂತ ಒಕ್ಕಲ್ತನ ಮಾಡಕತ್ತಾನ ಹೊರತು ಸ್ವಾಭಿಮಾನದಿಂದ ಇದನ್ನು ಮಾಡಬೇಕಪ್ಪ, ಇದ್ರೊಳಗೆ ನನ್ನ ಪ್ರತಿಷ್ಠೆ ಐತಿ ಅಂತ ಮಾಡೋರ ಸಂಖ್ಯೆ ಭಾಳ ಸಣ್ಣದೈತಿ. ಬಿಡಬಾರ್ದು, ಹಿರಿಯರಿಂದ ಮಾಡ್ಕೋತ ಬಂದಾರ ಅಂತ ಮಾಡೋರ ಹೆಚ್ಚದಿವೆ ಹೊರತು ನಾವು ಒಕ್ಕಲಿಗವ್ರು ಜಗತ್ತಿಗೆ ಉಳಿಸೋರು ನಾವು ಅಂತ ಸ್ವಾಭಿಮಾನದಿಂದ ಮಾಡೋರ ಕೆಲಸ ಕಡಿಮೆ, ಮಾಡೋರು ಭಾಳ ಕಡಿಮೆ ಆಗಿದೆ. ಆದ್ರೆ ಅದನ್ನ ಸ್ವಾಭಿಮಾನ ತುಂಬಬೇಕಾಗಿದೆ. ಇನ್ನು ಮುಂದೆ ನಿಮ್ಗೆ ಔಷಧಗಳು ಬದುಕ್ಸಕ್ ಸಾಧ್ಯ ಇಲ್ಲ, ನಮ್ಮನ್ನ ಔಷಧಗಳು ಬದುಕಿಸೋದು ಸಾಧ್ಯ ಇಲ್ಲ. ನಮ್ಮ ಮಂಗೇಶಿಯವ್ರು ಹೇಳಿದ್ರಲ್ಲ, ಔಷಧಗಳಿಗೆ ಇತಿಮಿತಿ ಅದಾವ. ಇನ್ನು ಬದುಕಿದ್ರೆ ಡಯಾಬಿಟಿಸ್ ಆಗೈತೆ, ಈ ರಕ್ತಶಾಲಿ ಅಕ್ಕಿ ಉಂಡ್ರಿ, ಕೈಕಾಲ ನೋವು ಶುರುವಾಗ್ಯಾವ, ಸಂಧಿವಾತ ಶುರುವಾಗ್ಯಾವ, ಇಂಥ ಇಂಥ ಕಾಳು ಊಟ ಮಾಡ್ರಿ, ರಾಗಿ ಊಟ ಮಾಡ್ರಿ ಅಂತ. ಆಮ್ಯಾಗ ತಲೆ ನೋವು ಐತೆ, ಹಾಗಾದ್ರೆ ಈ ಅಡಿಗೆ ಊಟ ಮಾಡ್ರಿ. ಈ ದಿವಸ ಬಂತಿ ಇಡೀ ಜಗತ್ತಿನಾಗ ಶುರುವಾಗೈತೆ. ಮತ್ತ ಅದರೊಳಗಿಂದ ಸತ್ವ ತೆಗೆದು ಅದ್ರ ಗುಳಿಗೆ ಮಾಡಿ ಮಾರಾಟ ಮಾಡಕತ್ತ. ಅಂದ್ರೆ ಒಕ್ಕಲಿಗರಿಗೆ ದಿವಸ ಚಲೋ ಬಂದಾವ, ಬರ್ತಾವ, ಕೃಷಿಕರಿಗೆ ದಿವಸ ಒಳ್ಳೆ ಬರ್ತಾವ ಅನ್ನೋ ದೃಷ್ಟಿಯಿಂದ ಈ ಒಕ್ಕಲ್ತನಕ್ಕೆ ಇನ್ನಷ್ಟು ಇನ್ನಷ್ಟು ಪ್ರಚೋದನೆಯನ್ನು ಕೊಡಬೇಕು. ಇದ್ದು ಒಕ್ಕಲ್ತನ ಐತಲ್ಲ, ಇದೇನ ನಿಮ್ಮ ಮಕ್ಕಳ ಮೊಮ್ಮಕ್ಕಳ ತನ ಹೋಗೋದೈತಿ ಅಂತ ನಮ್ಗೇನು ಅನ್ಸೋದಿಲ್ಲ. ನಿಮ್ಮ ಕಾಲಕ್ಕೆ ನಿಮ್ಮ ಕಣ್ಣೆದುರಿಗೆ ಇದು ನಾಶ ಆಗ್ತೈತಿ. ಹಿಂಗ ಮಾಡ್ಕೊಂಡು ಹೋದಿವಿ ಅಂದ್ರೆ ಈಗೇನು ರಾಸಾಯನಿಕ ಗೊಬ್ಬರಗಳು, ಕಳೆನಾಶಕಗಳು, ಕೀಟನಾಶಕಗಳು ಸಿಕ್ಕಾಪಟ್ಟೆ ಏನು ಸಿಂಪಡಿಸ್ಕೊತ ಹೊಂಟೀವಿ. ಹಿಂಗ ಹೊಂಟೀವಿ ಅಂತಂದ್ರೆ ನಮ್ಮ ಮಕ್ಕಳ ಮರಿ ಕೈಯಾಗ ನಾವು ಒಕ್ಕಲ್ತನ ಕೊಡಕ್ ಆಗೋದಿಲ್ಲ, ಭೂಮಿಯೂ ಸರಿಯಾಗಿ ಬರ. ಮೊದಲ ಭೂಮಿ ಸಣ್ಣ ಆಗ್ಯಾವ, ಮೊದಲ ಮಂದಿ ಊರು ಬಿಟ್ಟು ಹೊಂಟೈತಿ. ಇದನ್ನ ನಿಲ್ಲಿಸ್ಬೇಕಾಗಿತ್ತು ಅಂತಂದ್ರೆ, ಗ್ರಾಮಗಳು ಸಶಕ್ತ ಆಗ್ಬೇಕಾಗಿತ್ತು ಅಂತಂದ್ರೆ ಕೃಷಿ ಸಶಕ್ತ. ಯಾವಾಗ ಆಗ್ತದೆ ಕೃಷಿ ಸಶಕ್ತ? ಜನರಿಗೆ ಬೇಕಾದನ್ನ ಬೆಳೆಯೋಕ್ಕಿಂತ ಮುಂಚೆ ನಮ್ಮ ಮನೆಗೆ ಬೇಕಾದದ್ದನ್ನು ಬೆಳ್ಕೊಂಡಿವಿ. ಪ್ರತಿಯೊಂದು ಮನೆಯವರು ಸಶಕ್ತ ಆದ್ರೇ ಇಡೀ ಊರು ಸಶಕ್ತ ಆಗುದು. ಮಾರಾಟ ಮಾಡೋದ್ರಿಂದ ಊರು ಸಶಕ್ತ ಆಗುದಿಲ್ಲ. ಮೊದಲು ಬೆಳೆದು ಉಂಡು ಸಶಕ್ತರಾಗಬೇಕು, ಉಳಿದದ್ದು ಉಂಡು ಉಳಿದದ್ದನ್ನು ಮಾರಾಟ ಮಾಡಬೇಕು. ನಾವೇನ್ ಮಾರಾಟ ಮಾಡ್ತೀರಪ್ಪ? ಏನ್ ಮಾರಾಟ ಮಾಡೋದು? ಚಲೋ ಚಲೋ ಮಾರ್ತತಿ, ಕೆಳಗೆ ಬಿದ್ದು ಕಾಳು ತಿಂತೈತಿ. ಇದೇ ಮನುಷ್ಯ ಅಂತಾರೆ. ನಾವು ಚಲೋ ಉಳ್ಬೇಕು, ಎಲ್ಲರೂ ಕೆಳಗೆ ಕಸ ಪಸ ಉಳಿತಂದ್ರೆ ಮಾರಾಟ ಮಾಡ್ಬೇಕು. ಯಾಕಂದ್ರೆ ನೀವು ಅನಾಯಾಸ ತಿನ್ನಾಕ ಬಂದವ್ರದೀವಿ, ನಾವು ದುಡ್ಡು ತಿನ್ನೋರದೀವಿ, ಅದಕ್ಕೆ ನಾವು ಚಲೋ ತಿನ್ಬೇಕು, ಉಳಿದ ಕಾಳು ನೀವು ಕೊಡ್ತೀವಪ್ಪ, ನೀವು ತಿನ್ಬೇಕು ಅಂತ ಅನ್ಬೇಕು. ನೀವು ಏನಂತೀರಿ? ನೀವು ಬರೀ ಚಪ್ಪಾಳೆ ಬಾರಿಸೋದು.
ಅನ್ನೋಕತ್ತೇನು ಚಲೋ ಚಲೋ ಕಾಳು ಸಾಣಿಸಿ ದಪ್ಪ ದಪ್ಪನ ಕಾಳು ರೊಕ್ಕ ಹೆಚ್ಚಿಗೆ ಬರ್ತಾವ ಮಾರ್ತಾವು, ಕೆಳಗೆ ಬಿದ್ದದ್ದನ್ನು ತಿಂತಾವು. ಒಕ್ಕಲಿಗರ ಲಕ್ಷಣ. ಎಂಜಲ ತಿನ್ನಿಸ್ತೀನಿ ನಿಮಗೆ, ಎಂಜಲ ಅನ್ಬೇಕು ನೀವು ಅಂತೀರ ಇಲ್ಲ ಅನ್ನೋದಿಲ್ಲ. ಅನ್ಬೇಕು ನೋಡ, ಅವಾಗ ಹೆಂಗ್ ಬರ್ತಾರೆ, ಹಡದಿ ಹಾಸ್ಕೋತ ಬರ್ತಾರೆ, ಬಂದರಿ ಬಂದರಿ ಒಕ್ಕಲಿಗರ ಹಂಗ ಸಮ್ಮಾನ ಸಿಗ್ತೈತೆ ಒಕ್ಕಲಿಗರು. ಆ ದಿವಸ ಬರ್ಬೇಕಂತಾನೆ ಎಲ್ಲ ಪೂಜ್ಯರು ಇಲ್ಲಿ ಬಂದರು. ಅಂತಾಗ ನಮ್ಮ ಸಾವಯವ ಕೃಷಿ ಪರಿವಾರದವರು ಯಾವಾಗ ಆದಿತ್ತು ಇದು, ಹೆಂಗಾದಿತ್ತು ಅಂತ ಹಗಲು ರಾತ್ರಿ ಚಿಂತನೆ ಮಾಡ್ತಾ ಗುರುಗಳನ್ನ ಮತ್ತು ಕೃಷಿಕರನ್ನ, ವೈಜ್ಞಾನಿಕರನ್ನ ಮೂರು ಮಂದಿನ ಸೇರಿಸೋನು. ಸೇರಿಸಿದಕ್ಕೆ ಏನ್ರ ಉಪಾಯ ಹುಡುಕೋನು. ಆಗಲೇ ನಮ್ಮ ಆನಂದವರು ಹೇಳಿದಂಗ ಮಠದವರು ನಾವು ಈ ಸಾವಯವ ಕೃಷಿಯನ್ನ ಚಳುವಳಿಯನ್ನಾಗಿಸುವಲ್ಲಿ ನಾವು ಮಠದವರೆಲ್ಲರೂ ಸೇರಿ ಏನ್ ಮಾಡ್ಲಕ್ ಸಾಧ್ಯ? ನಾವು ಏನಾಗ್ಯಾವು, ಒಂದು ಪುಣ್ಯತಿಥಿ, ಒಂದು ಜಯಂತಿ, ಎರಡು ಫಿಕ್ಸ್ ಇರ್ತಾವ ನಮ್ಗೆ. ಖರೇನ ಸುಳ್ಳು? ಎರಡು ಫಿಕ್ಸ್ ಇರ್ತಾವ, ಒಂದು ಪುಣ್ಯತಿಥಿ, ಒಂದು ಜಯಂತಿ. ಮೂರನೇದು ಯಾವ್ದಪ್ಪ ಅಂತಂತಂದ್ರ ವಾಸ್ತು ಶಾಂತಿಗಳೆಲ್ಲ ನಮ್ಮವು. ನೀವು ಕಟ್ಟೋರಲ್ಲ, ನಾವು ಉದ್ಘಾಟನೆ ಮಾಡೋರು, ಪೂಜೆ ಮಾಡೋರು. ಮೂರು. ನಾಲ್ಕನೇದು ನಮ್ಮ ಕೆಲಸ ಏನಪ್ಪಾ ಅಂತಂದ್ರೆ, ಊರಾಗ ಯಾರು ಗುಡಿ ಕಟ್ಟಿದ್ರೆ ಅಂತಂದ್ರೆ ಮೂರ್ತಿ ಪ್ರತಿಷ್ಠಾಪನೆ ಮಾಡೋದು, ಕಳಸ ಇಡೋದು. ಯಾಕಂದ್ರೆ ಮ್ಯಾಗ ಬಿದ್ದು ಸತ್ರ ಇದಕ್ಕ ಸಾಯಲಿ, ಇದ್ರ ಹಿಂದೆ ಯಾರು ಇರಂಗಿಲ್ಲ ಅಂತ. ಏ ಗೃಹಸ್ಥರ ಕೈ ಹಚ್ಚಬಾರ್ದು, ಸನ್ಯಾಸಿಗಳ ಕೈ ಹಚ್ಚಬೇಕು. ಯಾಕಂದ್ರೆ ಇವ್ರಿಗೆ ಯಾರು ಇರಂಗಿಲ್ಲ ಹಿಂದೆ. ಏನು ಬಿದ್ದೆಲ್ಲ ಮೂರ್ಖ ಭಾಳ ಜಾಣ್ರಪ್ಪ ನೀವೆಲ್ಲ ಗೃಹಸ್ಥರು. ಯಾರೇ ಸಾಮಾನ್ಯ ಮನುಷ್ಯರಲ್ಲ. ಏ ಅವಕ್ಕೆಲ್ಲ ಬ್ರಹ್ಮಚಾರಿಗಳು ಏರ್ಬೇಕ್ರಿ, ಸನ್ಯಾಸಿಗಳ ಕೈ ಹಚ್ಚಬೇಕ್ರಿ. ಏರ್ರಿ ಬಿದ್ರೆ ನೋಡಿ, ಯಾಕಂದ್ರೆ ನಿಮ್ಗೆ ಯಾರೂ ಇಲ್ಲ, ನಮ್ಗೆ ಹಿಂದೆ ಮುಂದೆ ಅದಾರ ಅಂತ ನಿಮ್ದು. ಹೌದಪ್ಪ, ಟಾಕ್ಬೇಕಾದ್ರೆ ಸನ್ಯಾಸಿಗಳಾಗಿರ್ತೀವಿ. ಇನ್ನು ಐದನೇ ಕೆಲಸ ಎಲ್ಲ ಆಗಲೇ ಅಪ್ಪಗಳು ಹೇಳಿದಾರೆ, ಯಾರು ಲಗ್ನ ಕರೆದ್ರೆ ಅಂದ್ರೆ ಅಕ್ಷತೆ ಹಾಕೋದು, ಮನೆಗೆ ಕರೆದ್ರೆ ಪಾದ ಪೂಜೆ ಮಾಡ್ತೀವಿ, ಇಷ್ಟು ಮಾಡ್ತೀವಿ. ಆಮ್ಯಾಗ ಶ್ರಾವಣ ತಿಂಗಳದಾಗ ನೀವು ಬಂದ್ರಿ ಅಂದ್ರೆ ಈಗ ಪ್ರವಚನ ಮಾಡೋದ, ಅದ್ರಾಗ ಈಗ ನಿಮಗೂ ಸೌಂಡ್ ಇಲ್ಲ. ಪ್ರವಚನ ಹೋದ್ರೆ ಹೆಣ್ಮಕ್ಳು ಇರ್ತಾರೆ, ಗಂಡ ಒಟ್ಟೆ ಇರಂಗೇ ಇಲ್ಲ. ನಾವು ಒಂದೊಂದು ಊರಾಗ ಇರ್ತೀನಿ, ಎಲ್ಲಿ ಹೋದ್ರು ಒಬ್ಬರಿಗೆ ಊರನ್ ಗಂಡಸರು ಬರೀ ಹೆಣ್ಮಕ್ಳು ಕೂತಿರ್ಲಿ ಯವ್ವ ಅಂತೀನಿ ನಾನು. ಅವ್ರ ಹತ್ರ ಅವು ಅವಕ್ರು ಉದ್ಯೋಗಕ್ಕೆ ಹೋಗ್ಯಾವ್ರಿ ಅಂತ ನಾ ಅಂತೀನಿ. ಹೊತ್ತು ಮುಳುಗುದ ಮುಂದೆ ಯಾವ ಉದ್ಯೋಗ ಯವ್ವ ಇವಕ್ಕ ಅವು ಅವಕ್ಕ ಅವ್ರಿಗೆ ಗೊತ್ತಾಗ್ರಿ, ಅವು ನಮ್ಗೆ ಗೊತ್ತಾಗುವಲ್ಲ. ಹೊತ್ತು ಮುಳುಗ ಹೊಲ್ದಾಗೂ ಇರಂಗಿಲ್ಲ, ಮತ್ತೆ ಇವರು ಮನ್ಯಾಗೂ ಇರಂಗಿಲ್ಲ. ಹಂಗಾದ್ರೆ ಎಲ್ಲಿರೋರಪ್ಪ? ಎಲ್ಲಿರ್ಬೇಕು ಅಲ್ಲಿ ಕರೆಕ್ಟ್ ಇರ್ತಾರೆ.
ಮತ್ತ ಒಂದ್ ಜರ ಹೊತ್ತಾತಂತಂದ್ರೆ ಲೇಜಿ ಮಾಡ್ಕೋತ ಮನಿ ಕಡೆ ಒಮ್ಮೆ ಈ ದಂಡಿಗೆ ಒಮ್ಮೆ ಆ ದಂಡಿಗೆ, ಒಮ್ಮೆ ಈ ದಂಡಿಗೆ ಆ ದಂಡಿಗೆ, ಎಷ್ಟು ಚಂದಾಗ ಬರ್ತಿರ್ತಾರ ಮನಿ ಕಡೆ. ಅವ್ರು ಓಣ್ಯಾನವ್ರು ನಿಂತು ನಗ್ತಿರ್ತಾರೆ, ಬತ್ ನೋಡಿದ್ರು ಬತ್ ನೋಡಿದ್ರು. ಹೋಗಾಗ ಬೇಸಿತ್ತು, ಬರಾಗ ಹಿಂಗೆ ಯಾಕೆ ಆಗ್ತದೆ? ಅವ ಮನ್ಯಾಗ ಬಂದ ಕೂಡಲೇ ದನಗಳು ಅಂತಾವು, ನಾ ಇಷ್ಟು ಹಾಲು ಕೊಟ್ಟಿನಿ ಹಿಂಗ್ಯಾಕೆ ಜೋಲಿ ಹೊಡಿತೈತಿದು? ಆಕಳುಗಳು ಎಮ್ಮೆಗಳು ಅಂತಾವು. ಅವಕ್ಕೇನು ಗೊತ್ತಿವ, ಡೇರಿಗೆ ಹಾಕಿ ಆ ಡೇರಿ ಹಾಲು ಹಾಕಿ ರೊಕ್ಕ ತಗೊಂಡು ದಾರು ಕುಡಿದು ಬಂದಾನಂತ ಅವಕ್ಕೇನು ಗೊತ್ತೈತಿ? ನೋಡ್ರಪ್ಪ, ಅದಕ್ಕೆ ಇದು ಒಂದು ಮಹತ್ತರ ಪ್ರಯೋಗ ಪೂಜ್ಯರಿಂದ ಮಾರ್ಗದರ್ಶನ ಆಗಬೇಕು. ಆಮೇಲೆ ನಮ್ಮ ಪರಮ ಪೂಜ್ಯರ ಮಠಗಳು, ಇದರಲ್ಲಿ ಭೂಮಿ ಇಲ್ಲದಂಥ ಮಠಗಳಾಗಿರಬಹುದು, ಅಲ್ಪ ಭೂಧಾರಣೆಯುಳ್ಳಂಥ ಮಠಗಳಾಗಿರಬಹುದು, ಮತ್ತು ಸಾಕಷ್ಟು ಜಮೀನನ್ನು ಹೊಂದಿದಂಥ ಮಠಗಳು, ಹಿಂಗೆ ಮೂರು ಕ್ಯಾಟಗರಿ ಮಾಡಿ ಆ ಮಠಾಧೀಶರು ಇವ್ರು ಏನು ಮಾಡಬಹುದು, ಇವ್ರು ಏನು ಮಾಡಬಹುದು, ಇವ್ರು ಏನು, ಮತ್ತು ನಾವು ಯಾರು ಏನು ಮಾಡಿದ್ರು ನಿಮಗಾಗೆ ಮಾಡ್ಬೇಕಲ್ಲ. ನೋಡ್ರಿ, ಮನಸ್ಸನ್ನ ಅರಳಿಸ್ಲಿಕ್ಕೆ ಮಠಗಳನ್ನ, ಮಠಾಧೀಶರನ್ನ, ಧರ್ಮದರ್ಶಿಗಳನ್ನ ಬಿಟ್ಟರೆ ಮತ್ತೆ ಯಾರಿಗೂ ಎದರಿಂದೂ ಅರಳಿಸಕ್ಕಾಗಿಲ್ಲ. ರೊಕ್ಕ ಕೊಟ್ಟರೆ ಅರಳುವುದಲ್ಲ, ಅಧಿಕಾರ ಕೊಟ್ಟರು ಅದು ಅರಳುವುದಲ್ಲ, ಮತ್ತಿನ್ ಎಲ್ಲಿ ಹೋಗಿ ಏನು ಪ್ರವಾಸ ಮಾಡಿಸ್ಕೊಂಡು ಬಂದ್ರು ಅರಳುವುದಲ್ಲದು. ಅದಕ್ಕೆ ಅಧ್ಯಾತ್ಮದ ಮಾತುಗಳೇ ಮನಗಳನ್ನು ಅರಳಿಸುವಂಥವುಗಳು. ಆ ಕೆಲಸಕ್ಕಂತ ನಮ್ಮ ಹಿರಿಯರಿಗೆ ಆಶ್ರಮಗಳನ್ನ, ಮಠಗಳನ್ನ, ಧರ್ಮ ಸಂಸ್ಥೆಗಳನ್ನ ನಿರ್ಮಾಣ ಮಾಡ್ಯಾರ.